ಮತ್ತೊಂದು ಗೋಲ್ಡ್ ಸ್ಮಗ್ಲಿಂಗ್ ದಂಧೆ ಈಗ ಬಯಲಾಗಿದೆ. ಸೊ ಬೆಂಗಳೂರಲ್ಲಿ ಏರ್ ಕಸ್ಟಮ್ಸ್ ಅಧಿಕಾರಿಗಳು ಕಾರ್ಯಾಚರಣೆಯನ್ನು ನಡೆಸಿದ್ದಾರೆ. ದುಬೈನಿಂದ ಅಕ್ರಮವಾಗಿ ಸಾಗಿಸ್ತಾ ಇದ್ದಂಥ ಚಿನ್ನವನ್ನ ಇದೀಗ ಅಧಿಕಾರಿಗಳು ಜಪ್ತಿ ಮಾಡಿದ್ದಾರೆ. ಚಿನ್ನ ಕಳ್ಳ ಸಾಗಾಟ ಮಾಡ್ತಾ ಇದ್ದಂಥ ಪ್ರಯಾಣಿಕನನ್ನು ಸಹ ವಶಕ್ಕೆ ತೆಗೆದುಕೊಂಡಿದ್ದಾರೆ. ತಪಾಸಣೆಯ ವೇಳೆ 3 ಕೋಟಿ 44 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನ, ಅಂದ್ರೆ ಬರೋಬ್ಬರಿ 3 ಕೆಜಿ 995 ಗ್ರಾಮ್, ಅಂದ್ರೆ ಹತ್ತತ್ರ 4 ಕೆಜಿ ಅಂತ ಇಟ್ಕೋಬಹುದು. 4 ಕೆಜಿ ಚಿನ್ನ, ಸುಮಾರು 4 ಕೆಜಿ ಚಿನ್ನವನ್ನ ಅಕ್ರಮವಾಗಿ ಕಳ್ಳ ಸಾಗಣೆ ಮಾಡಲಾಗ್ತಾ ಇತ್ತು. ಶರ್ಟ್ನ ಒಳಭಾಗದಲ್ಲಿ ಚಿನ್ನವನ್ನ ಅಡಗಿಸಿ ಇಟ್ಟಿದ್ದಂಥ ಆರೋಪಿಯನ್ನ ಈಗ ಅರೆಸ್ಟ್ ಮಾಡಲಾಗಿದೆ. ಏರ್ ಕಸ್ಟಮ್ಸ್ ಅಧಿಕಾರಿಗಳ ತಪಾಸಣೆಯ ವೇಳೆ ಈ ಒಂದು ಸ್ಮಗ್ಲಿಂಗ್ ಪತ್ತೆಯಾಗಿರುವಂಥದ್ದು. ಸೊ ಅಕ್ರಮವಾಗಿ ಚಿನ್ನವನ್ನ ಸಾಗಾಟ ಮಾಡ್ತಾ ಇದ್ದಂತಹ ಒಬ್ಬೊಬ್ಬರನ್ನೇ ಇದೀಗ ಕಸ್ಟಮ್ಸ್ ಅಧಿಕಾರಿಗಳು ಹಿಡಿತಾ ಇದ್ದಾರೆ. ನೋಡಿ, ಇದು ಚಿನ್ನ. ಈ ಚಿನ್ನವನ್ನ ಈತ ಶರ್ಟ್ನ ಒಳಗಡೆ ಆತ ಅದನ್ನ ಬಚ್ಚಿಟ್ಕೊಂಡಿದ್ದ ಅನ್ನುವಂಥದ್ದು. ಇದು ಸಹ ಕೋಟಿ ಕೋಟಿ ರೂಪಾಯಿ ಬೆಲೆ ಬಾಳುವಂತಹ ಚಿನ್ನ ಆಗಿದೆ ಅನ್ನುವಂಥದ್ದು. ಅಕ್ರಮವಾಗಿ ಚಿನ್ನ ಸಾಗಿಸಲಾಗ್ತಾ ಇದ್ದಂತಹ ಆ ವ್ಯಕ್ತಿಯನ್ನು ವಶಕ್ಕೆ ತಗೊಂಡಿದ್ದಾರೆ ಮತ್ತು ಆ ಚಿನ್ನವನ್ನು ಸಹ ಜಪ್ತಿ ಮಾಡಿದ್ದಾರೆ. ತಪಾಸಣೆಯ ವೇಳೆ 3 ಕೋಟಿ 44 ಲಕ್ಷ ರೂಪಾಯಿ ಮೌಲ್ಯ, ಸೊ 3.75 ಕೋಟಿ, 3.75 ಕೋಟಿ, ಸೊ 3 ಕೋಟಿ 44 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನ. ಅದರ ಜೊತೆಗೆ ಒಟ್ಟಾರೆ ಆ ಚಿನ್ನದ ಒಂದು ವೆಯ್ಟೇಜ್ ಬಂದು 3 ಕೆಜಿ 995 ಗ್ರಾಮ್, ಹತ್ತತ್ರ 4 ಕೆಜಿ. ಶರ್ಟ್ನ ಒಳಭಾಗದಲ್ಲಿ ಚಿನ್ನವನ್ನು ಅಡಗಿಸಿಟ್ಕೊಂಡು ಈತ ಈ ಒಂದು ಅಕ್ರಮವಾಗಿ ಆ ಚಿನ್ನವನ್ನು ತರ್ತಾ ಇದ್ದ ಅನ್ನೋದನ್ನ ಕಸ್ಟಮ್ಸ್ ಅಧಿಕಾರಿಗಳ ತಪಾಸಣೆಯ ಸಂದರ್ಭದಲ್ಲಿ ಗೊತ್ತಾಗಿದೆ.